ಮಧ್ಯ ನಾನು ಮಾಧ್ಯಮದಲ್ಲಿ ನಾನು ಓದ್ತಾ ಇದ್ದೆ ನಮ್ಮ ಗೌರವಾನ್ವಿತ ರಾಷ್ಟ್ರದ ಸ್ಟೀಲ್ ಆ್ಯಂಡ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಮಿಸ್ಟರ್ ಕುಮಾರಸ್ವಾಮಿ ಭಾಳ ಸತ್ಯಕ್ಕೆ ಹೆಸರಾದಂಥ ಕುಮಾರಸ್ವಾಮಿ ಅವರು ಇಂಡಸ್ಟ್ರಿ ಹೆವಿ ಇಂಡಸ್ಟ್ರೀಸ್ ಸಾರಿ ಎಲ್ಲ ಹೆವಿ ಇಂಡಸ್ಟ್ರೀಸ್ ಸ್ಟೀಲ್ ಸ್ಟೀಲ್ ಅಂದರೆ ಕವಣ ಅವರು ಭಾಳ ಸತ್ಯಕ್ಕೆ ಭಾಳ ಇಷ್ಟ ಅವರು ಏನು ಹೇಳಿದ್ದಾರೆ ನಾನು ಯಾವುದೋ ನೋಡಿದೆ ಐ ಡೋಂಟ್ ಇಫ್ ಐ ಆಮ್ ರಾಂಗ್ ನೀವು ಯಾರು ಕರೆಕ್ಟ್ ಮಾಡಬೇಕು ಈ ಇವರೆಲ್ಲ ಅವರು ನಾನು ಸೈನೆ ಮಾಡಿಲ್ಲ ಅಂತ ಹೇಳಿದ್ದಾರೆ ನನ್ನದೇ ಅಲ್ಲ ಸೈನು ನಾನೇ ಮಾಡಿಲ್ಲ ಅಂತ ಓದ್ದೆ ನಾನು ಕೇಳ್ಕೊಂಡಿಲ್ಲ ಎಲ್ಲ ಮಾಧ್ಯಮದಲ್ಲಿ ಹಂಗೆ ಹೇಳಿದ್ರು ಅಂತ ಹೇಳ್ತಿದ್ದೆ ಏನ್ರಿ ರಾಮಚಂದ್ರಪ್ಪ ರೈಟ್ ಪ್ರೆಸ್ ಕಾನ್ಫರೆನ್ಸಲ್ಲಿ ಸೈನೆ ಮಾಡಿಲ್ಲ ಅಂತ ಹೇಳಿದ್ದಾರೆ ನನಗೆ ಆಶ್ಚರ್ಯ ಆಯಿತು ಈ ಕೇಸು ನಡೆದಿರೋದು ಹತ್ತು ವರ್ಷ ಮೇಲೆ ಇನ್ವೆಸ್ಟಿಗೇಷನ್ ಆಗಿದೆ ಸುಪ್ರೀಂ ಕೋರ್ಟಲ್ಲಿ ಹೋಯ್ತು ಹೈಕೋರ್ಟಲ್ಲಿ ಹೋಯ್ತು ಎಲ್ಲೆಲ್ಲಿ ಹೋಯ್ತು ಎಲ್ಲ ಕೋರ್ಟಲ್ಲೂ ಹೋಗಿದೆ ನಾನು ಬೇಲು ಕೂಡ ತೆಗೆದುಕೊಂಡಿದ್ದೀನಿ ಈ ವಿಚಾರದಲ್ಲಿ ಅಂತ ಕೂಡ ಹೇಳಿದ್ದನ್ನು ನಾನು ಗಮನಿಸಿದ್ದೇನೆ ಬೇಲ್ ತೊಗೊಂಡಿದ್ದಾರೆ ಅಂತ ಕೂಡ ಯಾರನ್ನ ನಾನು ಇನ್ನೂ ಈ ಕೇಸ್ಗೆಲ್ಲ ಡೀಟೇಲಾಗಿ ಇನ್ನೂ ಹೋಗಿಲ್ಲ ನಂಗೆ ಟೈಮು ಇಲ್ಲ ಅವ್ರ ಥರ ಭಾಳ ಹುಡುಕಿ ಎಲ್ಲ ಭಾಳ ಇನ್ವೆಸ್ಟಿಗೇಷನ್ ಇರ್ತಾರೆ ಇನ್ನೂ ಹೋಗಿಲ್ಲ ನೋಡೋಣ ಟೈಮ್ ಸಿಕ್ಕಿದ್ರೆ ಅವ್ರ ಅವ್ರ ಜಾಬಲ್ಲೇನೋ ಇಟ್ಕೊಂಡಿದ್ದಾರೆ ಬ್ಯಾಗ್ ಬೀಗರೆಲ್ಲ ಇದೆ ಟೈಮ್ ಬಂದಾಗ ನೋಡೋಣ ಇನ್ನ ಹೋಗ್ಬೇಕು ನಾನು ಕೆಲವು ಕೇಳಿದ್ದೆ ಪ್ರಶ್ನೆಗಳೇ ಇನ್ನೊಂದಕ್ಕೆ ಯಾವುದಕ್ಕೆ ಪಾಪ ಉತ್ತರ ಕೊಟ್ಟಿಲ್ಲ ಅವ್ರ ಬ್ರದರ್ದು ಅವ್ರದ್ದು ಅವ್ರ ಕುಟುಂಬದ್ದು ಓಹ್ ನನ್ನ ಕುಟುಂಬಕ್ಕೆ ಬಂದ್ಬಿಟ್ಟ ಅಂತಿದ್ರು ಹಾಂ ಆಯಿತಾ ನೀನು ಯಾರು ಕುಟುಂಬಕ್ಕೆ ಹೋಗಿದ್ದೆ ಅನ್ನೋದು ಕೂಡ ಕೇಳಬೇಕು ಹಾಂ ನನ್ನ ಮೇಲೆ ಬರಲಿಲ್ಲ ನನ್ನ ಕುಟುಂಬದ ಮೇಲೆ ಬರಬೇಕು ನೀನು ಬಂದಾಗ ಬೇರೆಯವರು ಇದ್ದರು ಯಾರು ಮಾತಾಡ್ಬೋದು ಅದೇ ಅದ್ರ ಬಗ್ಗೆ ಮಾತಾಡ್ಬೋದು ನೋಡಿ ಲಾಸ್ಟ್ ಟೂ ಡೇಸ್ ಟೂ ಡೇಸ್ ಎರಡು ವಾರ ಯಾರು ರೆಕಮೆಂಡೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರಿಯಪ್ಪ ನೀನು ರೆಕಮೆಂಡ್ ಮಾಡಿ ಸತ್ಯ ಅಂತ ನೀವು ನೀವು ಸೈನ್ ಹಾಕಿಲ್ಲ ನೀನು ಸೈನ್ ಯಾರೋ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ ಅದು ಯಾರು ಪೋರ್ಜರಿ ಮಾಡಿದ್ದಾರೆ ಯಾಕೆ ನೀನು ಇನ್ನೂ ಲೆಟ್ರ್ ಕೊಟ್ಟಿಲ್ಲ ಸರ್ಕಾರಕ್ಕೆ ನನ್ನ ಸಿಗ್ನೇಚರ್ ಪೋರ್ಜರಿ ಮಾಡಿಬಿಟ್ಟಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಇನ್ನು ಯಾಕೆ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿಲ್ಲ ಕೊಡು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಬೇಡ ನೀನು ಪೊಲೀಸ್ ಕಾನ್ಸ್ಟೇಬಲ್ ಕೊಡ ನೀನು ನನ್ನ ಸಿಗ್ನೇಚರ್ನ ಪೋಸ್ಟ್ ಮಾಡಿದ್ದಾರೆ ಅಂತೇಳಿ ನೀನು ಏನೇ ಹೇಳಿಲ್ಲ ಅಂತ ಕೊಡಿ ಯಾಕೆ ಕೊಡ್ತಾ ಇಲ್ಲ ನೀನು ವೈ ಆರ್ ಯು ನಾಟ್ ಇಫ್ ಇಟ್ ಇಸ್ ಸೋ ಎಲ್ಲ ಆಫೀಸರ್ಸ್ ಯಾರ್ಯಾರು ಅದಕ್ಕೆ ಮಾಡಿದ್ರು ಎಲ್ಲ ಕಂಪ್ಲೀಟ್ ಇವತ್ತು ನಾಳೆನೋ ನಾಡಿದ್ದು ಕ್ಯಾಬಿನೆಟ್ ಅಂತ ಇಟ್ಕೊಂಡು ಇಲ್ಲ ಇನ್ನೊಂದು ಚೀಫ್ ಮಿನಿಸ್ಟರು ಇನ್ನೊಂದು ಚೀಫ್ ಮಿನಿಸ್ಟರ್ ಇದನ್ನೇ ಸೈನ್ಯೇ ಪೋರ್ಜರಿ ಮಾಡ್ತಾರೆ ಅಂತಂದರೆ ಆಮೇಲೆ ಯಾರ್ಯಾರು ಆ ಸಿಗ್ನೇಚರ್ ಪೋರ್ಜರಿ ಸಿಗ್ನೇಚರ್ ಮೇಲೆ ಆದೇಶ ಮಾಡಿದ್ರೆ ಲೆಟ್ ಇಸ್ ಆಲ್ ಸಸ್ಪೆಂಡ್ ಆಲ್ ಆಫ್ ದಮ್ ಟೇಕ್ ಆ್ಯಕ್ಷನ್ ಲೆಟ್ ಆಲ್ ಆಫ್ ದಮ್ ಬಿ ಪ್ರಾಸಿಕ್ಯೂಟೆಡ್ ಎಲ್ಲರ ಮೇಲೂ ಯಾರೇ ಆಗಿರಲಿ ಪಿ ಎ ಆಗಿರಲಿ ಪಿ ಎ ತಂದು ಕೊಟ್ಟಿರೋರು ಅಲ್ಲಿ ಬರೆದವರು ಪ್ರಾಸ್ತಾವಿಕರು ಎಲ್ಲರೂ ಕೂಡ ಮಾಡೋಣ ಮಾಡೋಣ